ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನೆಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಲ್ಲಿದಾಸುರರ ಗೆಲೆದು ದ್ರೌಪದಿಯ ಕರವಿಡೆದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ನಿನ್ನೆ ದಿವಸ ಈ ಎರಡು ಸಾಲುಗಳನ್ನು ವಿವರಿಸಲು ಪ್ರಾರಂಭಿಸಿ ದ್ರೌಪದಿಯ ಸ್ವಯಂವರದ ವಿವರಣೆವರೆಗೂ ತಿಳಿದುಕೊಳ್ಳಲು ಪ್ರಯತ್ನ ಮಾಡಿದ್ದೇವೆ. ಇನ್ನು ಮುಂದಿನ ವಿಚಾರವನ್ನು ಇವತ್ತಿನ ದಿವಸ ತಿಳ್ಕೊಳ್ಳೋಣ. ಜರಾಸಂಧಾದಿ ರಾಜರು ಮತ್ಸ್ಯಯಂತ್ರವನ್ನು ಭೇದಿಸಲು ಅಸಮರ್ಥರಾದ ಮೇಲೆ ಹಲವು ರಾಜರು ಮತ್ಸ್ಯಯಂತ್ರ ಭೇದಿಸಲು ಮುಂದೆ ಯಾರು ಬರಲೇ ಇಲ್ಲಂತೆ. ಮತ್ತೆ ಕೆಲವರು ಪ್ರಯತ್ನಿಸಿದರು, ಆಗಲಿಲ್ಲ. ಶಲ್ಯರಾಜನು ಸಹ ಬಾಣ ಬಿಡಲು ಪ್ರಯತ್ನಿಸಿದನು. ಅದು ತಿರುಗುತ್ತಿರುವ ಮೀನಿನ ಕಣ್ಣಿನ ಕಡಲೆಕಾಯಷ್ಟು ದೂರ ಬಡಿದು ಹೋಯ್ತಂತೆ. ಆಗ ಅವನು ನಿರಾಶನಾಗಿ ಬರ್ತಾನೆ. ಶಿಶುಪಾಲನು ಆ ಧನುಷ್ಯದ ಹತ್ತಿರ ಬಂದನು. ಅದರ ಹಗ್ಗವನ್ನು ಕಟ್ಟಲು ಧನುಷ್ಯವನ್ನು ಬಗ್ಗಿಸಿದನು. ಒಂದು ಉದ್ದಿನಷ್ಟು ಉದ್ದಿನ ಕಾಳಿನಷ್ಟು ಸ್ಥಳ ಉಳಿದಿತ್ತು. ಅಷ್ಟರಲ್ಲಿ ಶಿಶುಪಾಲನ ಆಯ ತಪ್ಪಿತು. ಆ ಧನುಷ್ಯ ಸರ್ ಮೊದಲು ಸರಳವಾಗಿ ಶಿಶುಪಾಲನ ಮುಖಕ್ಕೆ ಬಡಿಯುತ್ತದು. ಅವನು ಕೆಳಗೆ ಬೀಳ್ತಾನೆ. ಇದರಂತೆ ಜರಾಸಂಧನು ಧನುಷ್ಯದ ಹೊಡೆತದಿಂದ ಕೆಳಗೆ ಬಿದ್ದು ಅಪಮಾನಿತನಾಗಿ ಸಿಟ್ಟಿನಿಂದ ಎಲ್ಲರನ್ನು ನೋಡುತ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ. ಈ ವಿಷಯವನ್ನು ನಿನ್ನೆ ನಾವು ತಿಳಿದಿದ್ದೇವೆ. ದುರ್ಯೋಧನನಿಗೆ ತಾನು ಮತ್ಸ್ಯಯಂತ್ರವನ್ನು ಭೇದಿಸುವ ಧೈರ್ಯ ಹೊರಟು ಹೋಯಿತು. ಇದೆಲ್ಲ ನೋಡಿದ ಮೇಲೆ ಅವನ ಧೈರ್ಯವೇ ಬರಲಿಲ್ಲ. ಕರ್ಣನಿಗೆ ಹೇಳ್ತಾನೆ, ನನ್ನ ಸಲುವಾಗಿ ನೀನು ಮತ್ಸ್ಯಯಂತ್ರವನ್ನು ಭೇದಿಸುವಂತ. ಆಗ ಕರ್ಣನು ಎದ್ದು, ನಾನು ಮಿತ್ರನಿಗಾಗಿ ಈ ಮತ್ಸ್ಯಯಂತ್ರವನ್ನು ಭೇದಿಸ್ತೇನೆ. ಒಂದು ವೇಳೆ ಈ ಮತ್ಸ್ಯಯಂತ್ರವನ್ನು ಭೇದಿಸದೇ ಇದ್ದರೆ, ಭೇದಿಸಿದ್ದೇ ಆದರೆ ದ್ರೌಪದಿಯು ದುರ್ಯೋಧನನ ಕೊರಳಿಗೆ ಮಾಲೆ ಹಾಕಿ ಅವನ ರಾಣಿಯಾಗಬೇಕು ಎಂದನು. ಅಲ್ಲಲ್ಲಿ ಜನರ ಗುಜುಗುಜು ಮಾತು ಶುರುವಾಗತ್ತೆ. ಇದು ಹೇಗೆ ಸಾಧ್ಯ, ಇದು ನಿಯಮಕ್ಕೆ ವಿರುದ್ಧ ಅಲ್ಲೇನೋ ಎಂದು ಮಾತನಾಡಲು ಪ್ರಾರಂಭ ಮಾಡ್ತಾರೆ. ಅಷ್ಟರಲ್ಲಿ ಧೀರ ಗಂಭೀರವಾದ ಒಂದು ಹೆಣ್ಣಿನ ಧ್ವನಿ ಕೇಳಿಸಿತು. ನಿಲ್ಲು ನಿಲ್ಲು ರಾಧೇಯ ನಿಲ್ಲು. ತನ್ನ ಸೇವಕ ಅಥವಾ ಮಿತ್ರರಿಂದ ಮತ್ಸ್ಯಂತ್ರವನ್ನು ಭೇದಿಸಿ ತಾನು ಭೇದಿಸಲಾಗದೆ ಹೇಡಿಯಂತೆ ಕುಳಿತ ಬಲಹೀನ ಕುಲಪತಿಗೆ ನಾನು ಮಾಲೆ ಹಾಕಲಾರೆ. ಬೇಕಾದರೆ ನಿನಗಾಗಿ ಪ್ರಯತ್ನಿಸು. ನೀನು ಮತ್ಸ್ಯಯಂತ್ರವನ್ನು ಭೇದಿಸಿದರೆ ನಿನ್ನ ಕೊರಳಿಗೆ ಮಾಲೆ ಹಾಕುವೆ ಎಂದಳು. ಒಂದು ಹೆಣ್ಣು ಸಭೆಯಲ್ಲಿ ದುರ್ಯೋಧನಿಗೆ ಅಪಮಾನ ಮಾಡಿದಳಲ್ಲ ಎಂದು ಕರ್ಣನಿಗೆ ಸಿಟ್ಟು ಬರುತ್ತೆ.
ಆದರೂ ಮತ್ಸ್ಯಯಂತ್ರವನ್ನು ಭೇದಿಸುವೆ ಎಂದು ಸಿಟ್ಟಿನಿಂದ ಬಂದು ಆ ಧನುಷ್ಯವನ್ನು ಬಗ್ಗಿಸಿ ಜ ಎಂದರೆ ಹಗ್ಗವನ್ನು ಕಟ್ಟಲು ಪ್ರಯತ್ನಿಸಿದನು. ಆ ಧನುಷ್ಯದ ತುದಿ ಇನ್ನೇನು ಒಂದು ಕೂದಲಷ್ಟು ಹತ್ತಿರ ಬಂದಿತ್ತು. ಅಷ್ಟರಲ್ಲಿ ಕರ್ಣನ ಶಕ್ತಿ ಕಡಿಮೆಯಾಯಿತು. ಧನುಷ್ಯ ಮತ್ತೆ ಸರಳವಾಯಿತು. ಆಯ ತಪ್ಪಿ ಕರ್ಣ ಕೆಳಗೆ ಬೀಳ್ತಾನೆ. ಇದು ನಡೆದ ಸತ್ಯ ಘಟನೆವಾಗಿದ್ದರೂ ಮಹಾಭಾರತದ ಗ್ರಂಥದ ಉತ್ತರ ಪ್ರದೇಶದ ಒಂದು ಗ್ರಂಥದಲ್ಲಿ ಕರ್ಣನು ಯಂತ್ರ ಭೇದಿಸಲು ಎದ್ದು ಹೊರಟಾಗ ದ್ರೌಪದಿಯು ನಾನು ಸೂತಪುತ್ರನನ್ನು ವರಿಸುವುದಿಲ್ಲ, ನಾಹಂ ವರಯಾಮಿ ಸೂತಂ ಎಂಬ ವಾಕ್ಯವನ್ನು ಸೇರಿಸಿದ್ದಾರೆ. ಹೀಗಾಗಿ ನಮ್ಮಲ್ಲಿಯ ಭಾರತ ಕೆಲವು ಭಾರತದಲ್ಲಿ ಕೆಲವು ಅರ್ಬನ್ ನಕ್ಸಲೈಟ್ಸ್ ಎಂದೆನಿಸಿಕೊಂಡಂತಹ ಧರ್ಮ ವಿರೋಧಿ ಲೇಖಕರು ದ್ರೌಪದಿಯೇ ನಿಯಮ ಮುರಿದಳು, ಸೂತಪುತ್ರನನ್ನು ವರಿಸುವುದಿಲ್ಲ ಎಂದು ಹೇಳಿ ಅಪಮಾನ ಮಾಡಿದಳು ಎಂದು ಅಪಪ್ರಚಾರವನ್ನು ಮಾಡಿದ್ದಾರೆ. ಆದರೆ ಮುಂದೆ ಕೆಲವು ವರ್ಷಗಳ ನಂತರ ಪುಣೆಯಲ್ಲಿಯ ಭಂಡಾರ್ಕರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅವರು ಅನೇಕ ಪ್ರತಿಗಳನ್ನು ಸಂಗ್ರಹ ಮಾಡಿ ಮಹಾಭಾರತ ಸಂಕಲನವನ್ನು ಮಾಡಿ ಮುದ್ರಿಸುವಾಗ ನಾಹಂ ವರಯಾಮಿ ಸೂತಂ ಎಂಬ ಈ ವಾಕ್ಯ ಪ್ರಕ್ಷಿಪ್ತವಾಗಿದೆ. ಈ ರೀತಿ ದ್ರೌಪದಿ ಹೇಳಲೇ ಇಲ್ಲ, ಯಾವುದೋ ಒಂದು ಆಧುನಿಕ ಪತ್ರೆಯಲ್ಲಿ ಬರೆದು ಸೇರಿಸಿದ್ದಾರೆ ಎಂದು ತಮ್ಮ ನಿರ್ಣಯವನ್ನು ಕೊಟ್ಟಿದ್ದಾರೆ. ಶ್ರೀಮದಾಚಾರ್ಯರು ಹರನೇ ಹನ್ನೆರಡನೇ ಶತಮಾನದ ಕೊನೆಯಲ್ಲಿಯೇ ದುರ್ಯೋಧನನಿಗಾಗಿ ಕರ್ಣನು ಮತ್ಸ್ಯಂತ್ರವನ್ನು ಭೇದಿಸಲು ಬಂದು ಧನುಷ್ಯವನ್ನು ಬಗ್ಗಿಸಿ ಹಗ್ಗವನ್ನು ಕಟ್ಟಬೇಕು ಎನ್ನುವಾಗ ಒಂದು ಕೂದಲಿಯಷ್ಟು ಇರುವಾಗಲೇ ಅದು ಬಿಟ್ಟು ಹೋಯಿತು ಎಂದು ಬರೆದಿದ್ದಾರೆ. ಆ ಶ್ಲೋಕ ಈ ರೀತಿಯಾಗಿದೆ. ಪ್ರಾಯೋಗತಾಮಸ್ತಮನೋ ಭೂಪತಿಯೋಧ ಕರ್ಣೋ ದುರ್ಯೋಧನಾರ್ಥಮನುಗೃಹ್ಯ ಧನುಶ್ಚಕರ್ಷ ರಾಮಾದುಪಾತ್ತ ಶುಭಶಿಕ್ಷಿತ ಮಾತ್ರತೋ ಅಸೌ ರೋಮಾವಿಶಿಷ್ಟಮಕರೋತ್ ಧನುಷ್ಯೋಂತಮಾಶು. ಕರ್ಣನು ಸಹ ಸಫಲನಾದ ಮೇಲೆ ಯಾವ ಕ್ಷತ್ರಿಯ ಕುಮಾರರು ಮುಂದೆ ಬರಲು ಧೈರ್ಯ ಮಾಡಲೇ ಇಲ್ಲಂತೆ. ಸ್ವಲ್ಪ ಹೊತ್ತು ಕಾಯ್ದು ದೃಷ್ಟದ್ಯುಮ್ನನು ಬ್ರಾಹ್ಮಣ ಸಮೂಹದಲ್ಲಿ ಯಾರಾದರೂ ವೀರರಿದ್ದರೆ ಪ್ರಯತ್ನಿಸಬಹುದು ಅಂತ ಹೇಳ್ತಾರೆ. ಬ್ರಾಹ್ಮಣರು ಮುಖ ಮುಖ ನೋಡಿಕೊಳ್ಳಲು ಆರಂಭಿಸ್ತಾರೆ. ಆಗ ಭೀಮನು ಅರ್ಜುನನು ಎಬ್ಬಿಸ್ತಾನೆ. ಅರ್ಜುನನು ಭೀಮನ ಮಾತನ್ನು ಕೇಳಿ ನೀನು ನನ್ನ ಜೊತೆ ಬಾ ಎಂದು ಕರೆದನು. ಆಗ ಅರ್ಜುನ ಭೀಮರು ಎದ್ದು ಮುಂದೆ ಹೊರಟರೆ ಕೆಲವು ಬ್ರಾಹ್ಮಣರು ಹೇ, ಸುಮ್ಮನೆ ಕುಳಿತುಕೊಳ್ಳ್ರೋ, ಕರ್ಣನಿಂದಲೂ ಆಗದ ಕೆಲಸ ಮಾಡಲು ಹೋಗಿ ನಮ್ಮ ಬ್ರಾಹ್ಮಣರ ಅಪಮಾನ ಮಾಡಬೇಡಿ ಎಂದರು. ಕೆಲವರು ಧನುಷ್ಯ ಎತ್ತುವುದು ಎಂದರೆ ಈ ಯುವಕರು ಅನ್ನದ ತಪ್ಪೆಯಲ್ಲಿ ಎತ್ತಿದಂತೆ ಎಂದು ತಿಳ್ಕೊಂಡಿದ್ದಾರೆ, ಸುಮ್ಮನೆ ಕುಳಿತುಕೊಳ್ಳಿ ಅಂತ ಹೇಳ್ತಾರೆ. ಕ್ಷತ್ರಿಯರು ಸಿಟ್ಟಿಗೆ ಬಂದರೆ ನಮಗೆ ಸಿಗುವ ಊಟವೂ ಸಿಗದೇ ಇರಬಹುದು, ಸುಮ್ಮನೆ ತೆ ಸುಮ್ಮನೆ ಕುಳಿತುಕೊಳ್ಳ್ರಿ ಎಂದರು. ಇನ್ನು ಕೆಲವರು ಪ್ರಯತ್ನ ಮಾಡುತ್ತಿದ್ದರೆ ಮಾಡಲಿ, ದ್ರೌಪದಿಯು ಬ್ರಾಹ್ಮಣರ ಮನೆಗೆ ಬಂದರೆ ನಾವು ನಮ್ಮ ಬೆನ್ನು ತಟ್ಟಿಕೊಳ್ಳಲು ಅನುಕೂಲವಾಗುವುದು ಅಂತಾರಂತೆ. ಈ ಕ್ಷತ್ರಿಯ ಸೊಕ್ಕು ಮುರಿದಂತೆ ಆಗುತ್ತದೆ, ಮುಂದುವರಿಯಲಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಆಗಲೇ ಬ್ರಾಹ್ಮಣರಿಗೆ ಜಯವಾಗಲಿ ಎಂದು ಜೋರು ಜೋರಾಗಿ ಹೇಳಲು ಪ್ರಾರಂಭ ಮಾಡ್ತಾರೆ. ಈ ಸಂದರ್ಭವನ್ನು ಕುಮಾರವ್ಯಾಸನು ತನ್ನ ಕುಮಾರವ್ಯಾಸ ಭಾರತದಲ್ಲಿ ಈ ರೀತಿಯಾಗಿ ವರ್ಣಿಸಿದ್ದಾನೆ. ಕೆಲರು ಹೋಗದಿರೇ ಹೋಗದಿರೆಂದು ಜರೆದರು, ಕೆಲರು ತಾನೇ ಬಲ್ಲೆನೆಂದರು, ಕೆಲರು ವಿಪ್ರಸಭೆಗಪಹಾಸ್ಯಬಹುದೆಂದು, ಕೆಲರು ತಪ್ಪೇನೆಂದು ಕೇಳಿದರು, ಕೆಲರು ಭದ್ರಾಕಾರ ನೀತಂ ಗಳಕುವುದು ಧನುಭಾಗ್ಯ ಮುಖನೆಂದುದು ಬುಧಸ್ತೋಮ ಇವರನ್ನು ಕಂಡು ಕ್ಷತ್ರಿಯರು ಗಹಗಹಿಸಿ ನಕ್ಕರು. ಈ ಬ್ರಾಹ್ಮಣರು ಧನುಷ್ಯವನ್ನು ಕೃಷ್ಣಾಜಿನವೆಂದು ತಿಳ್ಕೊಂಡಾರೆ ಅಂತ ಅನ್ಕೋತಾರೆ. ಶಾಲಿಗ್ರಾಮದ ಡಬ್ಬಿ ಅಂತ ತಿಳ್ಕೊಂಡಾರೆ ಇವರು. ತುಳಸಿ ದರ್ಭಗಳ ಕಟ್ಟು ಎಂದು ತಿಳಿದಾದರೇನು? ಅಥವಾ ತಿಲತರ್ಪಣದಿಂದ ನೆನೆದ ಎಳ್ಳುಗಳ ಪಾತ್ರೆ ಎಂದು ತಿಳಿದಾರೆಯೋ? ಔಪಾಸನ ಮಾಡಲು ಸಹಾಯ ಮಾಡುವ ಊದುಗೊಳಲವೇ ಊದುಗೊಳಲೇ ನೀನು ಊದುಗೊಳವೆ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ತಿಳ್ಕೊಂಡಾರೆ ಇವರು. ಇಂಥವರನ್ನು ಮದುವೆಯಾದರೆ ದ್ರೌಪದಿಯ ಸೌಭಾಗ್ಯವೋ ಸೌಭಾಗ್ಯ ಎಂದು ತಮಾಷೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಈ ವಿಷಯವನ್ನು ಕುಮಾರವ್ಯಾಸನು ಈ ರೀತಿಯಾಗಿ ವರ್ಣಿಸ್ತಾನೆ. ಧನು ತನಗೆ ನೆಗೆಹಲ್ಕೆ ಕೃಷ್ಣಾಜಿನವೋ ಶಾಲಿಗ್ರಾಮ ದೇವರೋ ವಿನುತ ತುಳಸಿಯೋ ಕುಶವೋ ದರ್ಭೆಯೋ ನೆನೆದ ತಿಲವೋ ಮೇಣಿ ದ್ರೌಪಾಸನದ ಮೇಣಿದೌಪಾಸನದ ಕೊಳವೆಯೋ ಬಣಗು ವಿಪ್ರನ ನೆನಹ ನೋಡಿರೋ ಘನವಲ ದ್ರೌಪದಿಯ ಸೌಭಾಗ್ಯ ಅಂತ ಹೇಳಿ ಹೇಳ್ತಾರೆ. ಈ ಕಡೆಯಲ್ಲಿ ದ್ರೌಪದಿಯ ಗೆಳತಿಯರು ಮತ್ತು ಅವಳ ಸಖಿಯರು ದ್ರೌಪದಿ ಕ್ಷತ್ರಿಯರಾರು ಎತ್ತಲಿಲ್ಲ, ಒಬ್ಬ ಗಡ್ಡ ಬೆಟ್ಟ ವೇದ ಕಲಿಸುವ ಅಧ್ಯಾಪಕ ಧನುಷ್ಯ ಎತ್ತಬೇಕೆಂದು ಬರುತ್ತಿದ್ದಾನೆ. ಒಂದು ವೇಳೆ ಅವನು ಮತ್ಸ್ಯಯಂತ್ರ ಭೇದ ಮಾಡಿದರೆ ನೀನು ಅವನನ್ನು ಮದುವೆಯಾಗಿ ಹೋಮ ಹವನಕ್ಕೆ ತಯಾರು ಮಾಡುತ್ತಾ ಇರಬೇಕಾಗುತ್ತದೆ ಅಂತ. ಆಗ ದ್ರೌಪದಿಯನ್ನು ನಾಚುತ್ತಾ ತನ್ನ ಕಾಲಿನ ಹೆಬ್ಬೆರಳಿನ ನೆಲದಲ್ಲಿ ಬರೆಯುತ್ತಾ, ಏನಾಯಿತು, ಬ್ರಾಹ್ಮಣರು ಶ್ರೇಷ್ಠರೇ ಆಗಿರುತ್ತಾರೆ ಎಂದಳು.
ಕುಮಾರವ್ಯಾಸನು ಈ ಮಾತನ್ನು ಹೀಗೆ ವರ್ಣಿಸ್ತಾನೆ. ಇತ್ತ ನೋಡವು ತಾಯೇ ಹಾರುವರತ್ತ ಗಡ್ಡದುಪಾಧ್ಯರನು ತಾಪೆತ್ತವರು ಗಡ ಗಡಧನುವೆನೆಸುವರು ಧನುವನೆಸೆವರು ಗಡತಿ ಮಿಂಗಿಲನ ಹೊತ್ತು ಗೆಳೆವರೇ ಲೇಸು ಬಳಕೆ ಬಳಕಿನ್ನುತ್ತ ಉತ್ತಮರಲ ವಿಪ್ರನೆಲೆ ತಲೆಗುತ್ತಿ ನಾಚಿದಳು. ಉಂಗುಟ ದೊಳ ದೊಳಕೌತ ಮಹಿತಲವ. ಇಷ್ಟೆಲ್ಲ ಜನರು ಮಾತಾಡುತ್ತಿದ್ದರು. ಭೀಮಾರ್ಜುನರು ಯಾರ ಮಾತನ್ನು ಲೆಕ್ಕಿಸದೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳಿಕತ್ತಾರೆ. ಇವರು ಯಾರ ಮಾತನ್ನು ಲೆಕ್ಕಿಸದೆ ಭೀಮಾರ್ಜುನರು ಅಲ್ಲಿಯೇ ಕುಳಿತ ದ್ರೋಣ ಭೀಷ್ಮ ಕೃಪರಿಗೆ ಕೈ ಮುಗಿದರು. ಆನಂತರ ಕೈ ಮುಗಿದು ಆನಂತರ ಮನಸ್ಸಿನಲ್ಲಿ ಶ್ರೀಹರಿಗೆ ನಮಸ್ಕಾರವನ್ನು ಮಾಡಿದರು. ಗಣಪತಿ ಷಣ್ಮುಖ ದಿಕ್ಪಾಲನಿಸುವ ದಿಕ್ಪಾಲನಿಸಿ ನನಗೆ ಸಾಮರ್ಥ್ಯವನ್ನು ಕೊಡ್ರಿ, ದಿಕ್ಪಾಲರನ್ನು ನೆನೆಸಿ ಸಾಮರ್ಥ್ಯವನ್ನು ಕೊಡ್ರಿ ಎಂದು ಬೇಡಿಕೊಡ್ತಾನೆ. ಧನುಷ್ಯದ ಹತ್ತಿರ ಬಂದು ಮೇಲ್ತುದಿಯಲ್ಲಿ ಬ್ರಹ್ಮದೇವರನ್ನು, ಇನ್ನೊಂದು ತುದಿಯಲ್ಲಿ ರುದ್ರದೇವರನ್ನು, ಧನುಷ್ಯದ ಮಧ್ಯದಲ್ಲಿ ದುರ್ಗಾದೇವಿಯನ್ನು ಆಹ್ವಾನಿಸ್ತಾನೆ ಭೀಮಸೇನ ದೇವರು. ಎಲ್ಲ ರಾಜರು ಪ್ರಯತ್ನ ಮಾಡಿದರು ಯಾವ ಬಿಲ್ಲನ್ನು ಪೂರ್ತಿಯಾಗಿ ಬಾಗಿಸಲಿಲ್ಲವೋ ಶ್ರೀಹರಿಗೆ ಜಯವಾಗಲಿ ಎನ್ನುತ್ತಾ ಆ ಧನುಷ್ಯವನ್ನು ಬಾಗಿಸಿ ಹಗ್ಗವನ್ನು ಗಟ್ಟಿಯಾಗಿ ಕಟ್ತಾರೆ. ಎಲ್ಲರೂ ನೋಡುತ್ತಿರುವಾಗಲೇ ಬಾಣವನ್ನು ಹೆದೆಗೆ ಏರಿಸಿ ಬಗ್ಗಿ ಕೆಳಗೆ ಕುದಿಯ ನೀರಿನಲ್ಲಿ ನೋಡುತ್ತಾ ಬಾಣವನ್ನು ಮೇಲ್ಮುಖವಾಗಿ ಬಿಡಲು ತಯಾರಾದಾಗ ಜ್ಞಾನಿಗಳು ಇವನು ಅಂದು ಬಾಲ ಮುರಿದ ಅಂದು ಬಿಲ್ಲು ಮುರಿದ ಶ್ರೀರಾಮನೇ, ತ್ರಿಪುಸ ತ್ರಿಪುರಾಸ್ ತ್ರಿಪುರಾಸುರನನ್ನು ಸಂಹರಿಸಿದ ತ್ರಿಪುರಾರಿಯೇ ಎಂದು ಎನ್ನುತ್ತಿರುವಾಗಲೇ ಬ್ರಾಹ್ಮಣರೆಲ್ಲ ಎದ್ದು ಕುಣಿಯಲಾರಂಭಿಸ್ತಾರೆ. ದ್ರುಪದರಾಜನ ಆಜ್ಞೆಯಿಂದ ಯಾವ ಕ್ಷತ್ರಿಯರು ಈ ಬ್ರಾಹ್ಮಣನನ್ನು ಪೀಡಿಸಬಾರದೆಂದು ಸುರಗಿಯ ಹಾರವನ್ನು, ಸುರಗಿಯ ದಾರವನ್ನು ಹಾಗೂ ಕಲಶಗಳನ್ನು ಕಾಲಿನಿಂದ ಬದಿಗೆ ಸರಿಸಿ ವೀರಭಟರು ಅರ್ಜುನರ ರಕ್ಷಣೆಗೆ ಬೆಂಗಾವಲಾಗಿ ನಿಂತ್ಕೊಳ್ತಾರೆ. ದ್ರೌಪದಿಯು ತನ್ನ ಕೈಯಲ್ಲಿದ್ದ ವರಮಾಲೆಯನ್ನು ಸರಮಾಡಿಕೊಂಡು ಅಷ್ಟರಲ್ಲಿ ಅರ್ಜುನನು ಬಿಟ್ಟ ಬಾಣವು ಯಂತ್ರದಿಂದ ತಿರುಗುತ್ತಿರುವ ಆ ಮೀನಿನ ಕಣ್ಣಿಗೆ ತಾಗಿ ಮತ್ಸ್ಯಯಂತ್ರ ಕೆಳಗೆ ಬಿದ್ದೋಗುತ್ತೆ. ದ್ರೌಪದಿಯು ಕಣ್ಣುಗಳು ತಾವರೆಯಂತೆ ಅರಳಿದಂತೆ, ಸಣ್ಣ ಮುತ್ತಿನ ಸಾಲುಗಳು ಕೆಳಗೆ ಬೀಳುತ್ತವೆ ಎಂಬುವಂತೆ ಅವಳ ಕಣ್ಣುಗಳಿಂದ ಆನಂದಾಶ್ರುಗಳು ಕೆಳಗೆ ಉರುಳಿದವು.
ನಾಚಿಕೆಯಿಂದ ಮೈ ಬೆವರಿತಂತೆ. ಮೈ ತುಂಬಿದ ಉತ್ಸಾಹದಲ್ಲಿ ಮೇಲ್ಹೊದಿಕೆ ಹೆಗಲಿನಿಂದ ಕೆಳಗೆ ಜಾರಿತು. ಹೂವಿನ ಪರಿಮಳದ ಪರಿಮಳದಿಂದ ಮಕರಂದ ಹೀರಲು ಬಂದ ನೂರಾರು ಭ್ರಮರಗಳಿಂದ ಕೂಡಿದ ಆ ವರಮಾಲೆಯನ್ನು ಅರ್ಜುನನ ಕೊರಳಿಗೆ ಹಾಕ್ತಾಳಂತವಳು. ಈ ಸಂದರ್ಭ ನೋಡಿ ಒಬ್ಬ ಬ್ರಾಹ್ಮಣನಿಂದ ನಮ್ಮೆಲ್ಲರಿಗೆ ಅಪಮಾನವಾಯಿತು ಎಂದು ಅಲ್ಲಿ ನೆರೆದ ದುರ್ಯೋಧನಾದಿ ದುಷ್ಟ ಕ್ಷತ್ರಿಯರು, ಮುಖ್ಯವಾಗಿ ಕರ್ಣ, ಶಕುನಿ, ಜಯದ್ರಥ, ಅಶ್ವತ್ಥಾಮ ಇವರನ್ನು ಕುರಿತು ಮಾತಾಡಿದರು. ಈ ದ್ರುಪದ ರಾಜನು ನಮ್ಮೆಲ್ಲ ಕ್ಷತ್ರಿಯರನ್ನು ಕರೆದು ಏನೋ ಮಾಯ ಮಾಡಿ ಮತ್ಸ್ಯಯಂತ್ರವನ್ನು ಬ್ರಾಹ್ಮಣನಿಂದ ಬೀಳುವಂತೆ ಮಾಡಿ ನಮಗೆ ಏನೋ ಮೋಸ ಮಾಡಿದ್ದಾನೆ. ನೀವೆಲ್ಲ ನಪುಂಸಕರೇ ಸರಿ, ಮಹಾ ಮಹಾರಾಜರಾದ ನೀವು ಇನ್ನು ಬ್ರಾಹ್ಮಣ ಹೆಂಡತಿಗೆ ನಿಮ್ಮ ಹೆಂಡಂದಿರನ್ನು ದಾಸಿಯರನ್ನಾಗಿ ಮಾಡಿರಿ. ಈ ದ್ರೌಪದಿಯು ಕೂಡ ಈ ಭಿಕ್ಷೆ ಬೇಡುವ ಬ್ರಾಹ್ಮಣನಿಗೆ ಮಾಲೆ ಹಾಕಿ ನಮ್ಮನ್ನು ಅಪಮಾನ ಮಾಡಿದ್ದಾಳೆ. ಹೇಳಿ ಹೇಳ್ರಿ, ಶಂಖನಾದ ಮಾಡ್ರಿ, ನಿಮ್ಮ ಬಾಣ ಬತ್ತಳಿಕೆ ಖಡ್ಗಗಳನ್ನು ತಯಾರಿಸ್ರಿ, ಈ ದ್ರುಪದನಿಗೆ ಬುದ್ಧಿಯನ್ನು ಕಲಿಸೋಣ ಅಂತ ಇರ್ತಾರೆ. ಆ ಗದ್ದಲದಿಂದ ಆಗ ಈ ಗದ್ದಲದಿಂದ ಗಾಬರಿಯನ್ನು ವ್ಯಕ್ತಪಡಿಸಿದ ದ್ರೌಪದಿಗೆ ಗಾಬರಿಯಾಗಬೇಡವೆಂದು ಸಮಾಧಾನ ಪಡಿಸಿದನು ಅರ್ಜುನ. ಈ ಕಡೆಯಲ್ಲಿ ಅರ್ಜುನ ಸಮಾಧಾನ ಪಡ್ತಾನೆ, ಚಿಂತೆ ಮಾಡಬೇಡ ಅಂತ. ಈ ಕಡೆಯಲ್ಲಿ ಸಭೆಯಿಂದ ಹೊರಗೆ ಬಂದು ತಮ್ಮ ಸೈನ್ಯಗಳನ್ನು ಒಂದುಗೂಡಿಸಿ ದ್ರುಪದನನ್ನು ಅರ್ಜುನನ ಯುದ್ಧಕ್ಕೆ ಆಹ್ವಾನಿಸ್ತಾರೆ. ಬ್ರಾಹ್ಮಣನು ನಿಯಮದ ಪ್ರಕಾರ ಮತ್ಸ್ಯಯಂತ್ರವನ್ನು ಭೇದಿಸಿ ದ್ರೌಪದಿಯ ಕೈ ಹಿಡಿದನೆಂದು ರಾಜರೆಲ್ಲ ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರೆ ಎಂದು ತಿಳಿದು ಬ್ರಾಹ್ಮಣರ ಸಮೂಹ ನಾವು ಈ ವರವಧುರರನ್ನು ವಧುವರರನ್ನು ರಕ್ಷಿಸುವೆ ಎಂದು ಎಲ್ಲರೂ ಗಂಡುಗಚ್ಚೆ ಹಾಕಿಕೊಂಡು ತಯಾರಾಗ್ತಾರೆ. ಕೆಲವರು ತಮ್ಮ ಪಂಚೆಯ ತುದಿಗೆ ಭಾರವಾದ ಥಾಲಿ ಕಟ್ಟಿ ರಾಜರ ಮೇಲೆ ಎಸೆಯಲು ತಯಾರಾಗ್ತಾರಂತೆ. ಕೆಲವರು ಕೃಷ್ಣಾಂಜಲದಲ್ಲಿ ಗೋಪಿಚಂದನ ದೊಡ್ಡ ತುಂಡುಗಳನ್ನು ಕಟ್ಟಿ ರಾಜರ ಮೇಲೆ ಎಸೆಯಲು ತಯಾರಾಗ್ತಾರೆ. ವೃದ್ಧ ಬ್ರಾಹ್ಮಣರು ಕೈಕೋಲನ್ನು ಎತ್ತಿ ಹಿಡಿದು ಎತ್ತಿ ಹಿಡಿತಾರೆ. ಕೆಲವರು ದರ್ಭಗಂಟಗಳನ್ನು ಎತ್ತಿ ಹಿಡಿತಾರೆ. ಕೆಲವರು ಕೈಯಲ್ಲಿ ನೀರನ್ನು ಹಾಕಿಕೊಂಡು ಶಾಪ ಕೊಡಲು ತಯಾರಾಗ್ತಾರೆ. ಭೀಮಸೇನ ಅರ್ಜುನರು ಅವರನ್ನು ಸಮಾಧಾನಪಡಿಸಿ ಹಿಂತಿರುಗಿ ಹೋಗಿರಿ, ನಾವೆಲ್ಲ ನೋಡ್ಕೊಳ್ತೇವೆ ಅಂತ ಹೇಳ್ತಾರೆ. ದ್ರೌಪದಿಯನ್ನು ಅವಳ ಮನೆಗೆ ಕಳುಹಿಸಿ ಅಂತ ಹೇಳ್ತಾರೆ.
ಅರ್ಜುನನು ಪರೀಕ್ಷೆಗೆ ಇಟ್ಟ ಬಿಲ್ಲು ಬಾಣಗಳನ್ನು ಹಿಡಿದು ಯುದ್ಧಕ್ಕೆ ಸನ್ನದ್ಧನಾಗ್ತಾನೆ. ಭೀಮಸೇನನು ಅಲ್ಲೇ ಇರುವ ಮರವನ್ನು ಕಿತ್ತಿ ಶತ್ರುಗಳನ್ನು ಸದೆಬೆಡೆಯಲು ತಯಾರಾಗ್ತಾನೆ. ಇವರ ಜೊತೆಯಲ್ಲಿ ದ್ರುಪದರಾಜನ ಸೈನ್ಯವು ಯುದ್ಧ ಸಿದ್ಧತೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತೆ. ಬಲರಾಮನು ಹಲಾಯುಧವನ್ನು ಕೈಗೆ ತೆಗೆದುಕೊಂಡನು. ಆಗ ಶ್ರೀಕೃಷ್ಣ ಅವನನ್ನು ತಡೆದು ಶತ್ರುಗಳ ವಿಶಾಲ ಸೈನ್ಯವನ್ನು ಸೋಲಿಸಲು ಭೀಮಾರ್ಜುನರು ಸಾಕು, ಅಣ್ಣ, ನಾವು ಈ ತಮಾಷೆಯನ್ನು ನೋಡುವುದಕ್ಕೆ ಇಲ್ಲೇ ನಿಲ್ಲೋಣ ಅಂತ ಹೇಳ್ತಾನೆ. ನೋಡ್ರಿ, ಎಷ್ಟು ಸುಂದರವಾದ ಚಿತ್ರವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಈ ರೀತಿಯಾಗಿ ಭೀಮಾರ್ಜುನರು ತಯಾರಾಗಿದ್ದಾರೆ. ಇನ್ನು ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳಿನ ದಿವಸ ನೋಡೋಣಂತೆ. ಎಷ್ಟು ಸುಂದರವಾಗಿ ಆ ಚಿತ್ರವನ್ನು ಕಣ್ಣಿನ ಮುಂದೆ ಇಟ್ಟಿದ್ದಾರೆ. ಅದಕ್ಕೆ ಹೇಳಿದ್ರು, ಬಲ್ಲಿದ ಸುರರ ಗೆಲೆದು ದ್ರೌಪದಿಯ ಕರವಿಡಿದು ಎಲ್ಲ ಸುಜನರಿಗೆ ಹರುಷವ ಬೀರಿದ ಅಂತ ಹೇಳಿ. ಈ ರೀತಿಯಾಗಿ ಎಲ್ಲ ಸಜ್ಜನರಿಗೂ ಹರುಷವನ್ನು ತಂದುಕೊಟ್ಟಿದ್ದಾರೆ. ಭೀಮಸೇನ ದೇವರು ಸಾಕ್ಷಾತ್ ವಾಯುದೇವರು, ಭಾರತೀ ದೇವಿ, ದ್ರೌಪದಿ ದೇವಿ ತಮ್ಮ ಶಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಆ ದುಷ್ಟರ ದುಷ್ಟತೆಯನ್ನು ತೋರಿಸಿಕೊಟ್ಟಿದ್ದಾರೆ. ಶ್ರೀಕೃಷ್ಣ ಭೀಮನ ಶಕ್ತಿಯನ್ನು ತೋರಿಸುವುದಕ್ಕೆ ಬಲರಾಮನ ಕೈಯನ್ನು ಹಿಡಿದು, ನೀವು ಸುಮ್ಮನೆ ಕೂಡು, ಭೀಮ ಅರ್ಜುನ ಇಬ್ಬರೇ ಸಾಕು, ಅವರೆಲ್ಲ ಸೋಲಿಸ್ತಾರೆ, ಪೂರ್ವ ಸೈನ್ಯವನ್ನು ಸೋಲಿಸ್ತಾರೆ, ನಾನು ನೀನು ಇಲ್ಲೇ ನಿಲ್ಲೋಣ. ನಿಂತು ಅವರು ದುರ್ಯೋಧನಾದಿಗಳನ್ನ ಹೇಗೆ ಸೋಲಿಸ್ತಾರೆ ಅನ್ನೋ ಇದನ್ನು ನೋಡೋಣ ಅಂಥೇಳಿ ಹೇಳ್ತಾನೆ. ನೋಡಿ, ಎಷ್ಟು ಸುಂದರವಾದ ಚಿತ್ರವನ್ನು ಇಲ್ಲಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನೇ ಎರಡೇ ಸಾಲಿನ ಬಲ್ಲಿದ ಸುರರ ಗೆಲೆದು ದ್ರೌಪದಿಯ ಕರವಿಡಿದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ಭೀಮಸೇನ ದೇವರು ಎಲ್ಲರಿಗೂ ಆನಂದವನ್ನು ತಂದುಕೊಟ್ಟಿದ್ದಾರೆ.
ಆ ಭೀಮಸೇನನ ಶೌರ್ಯವನ್ನು ಇಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.